ನಮಸ್ಕಾರ. ದಯವಿಟ್ಟು ಈ ವಿಡಿಯೋನ ನೋಡೋಕ್ಕೆ ಮುಂಚೆ ನಿಮ್ಮದು ಒಂದು ಸಪೋರ್ಟ್ ನನಗೆ ಬೇಕು. ಒಂದು ಲೈಕ್, ಒಂದು ಕಮೆಂಟು, ಒಂದು ಸಬ್ಸ್ಕ್ರೈಬ್ ಅಷ್ಟೇ. ಬೇರೆ ಏನು கேட்டுக்கிறேன், ஒரு சப்ஸ்கிரைப், ஒரு லைக், ஒரு கமெண்ட், இதை மட்டும் தயவு செய்து இந்த வீடியோ பார்க்குறவங்க யாராக இருந்தாலும் ஃபஸ்ட்டு போட்டுட்டு அதுக்கப்புறம் இந்த வீடியோ முழுசாக. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to RedeXmedia. ಇವತ್ತು ತುಂಬ ಬಿಸಿ ಬಿಸಿಯಾಗಿರೋ ಸುದ್ದಿ ಬಗ್ಗೆ ಮಾತಾಡೋಣ ಅಂತ ಈ ವಿಡಿಯೋ ಮೇಕಿಂಗ್ ಮಾಡ್ತಾ ಇದ್ದೀನಿ. ನಿನ್ನೆ ತಾವೆಲ್ಲರೂ ನೋಡಿರ್ಬೋದು, ತಮಿಳಲ್ಲಿ ದರ್ಶನ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಆಗಿ ನಾನು ತಮಿಳಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದೆ. ಇವಾಗ ನನಗೆ ಕೆಲವೊಂದು ದರ್ಶನ್ ಬಗ್ಗೆ ಕ್ಲಾರಿಟಿ ಕೊಡಬೇಕು. ಕರ್ನಾಟಕದಲ್ಲಿ ತುಂಬ ಫ್ಯಾನ್ಸ್ ಫಾಲೋಯಿಂಗ್ ದರ್ಶನ್ ಅವ್ರಿಗೆ ಇದ್ದಾರೆ. ಕಂಪ್ಲೀಟ್ ಫಾಲೋವರ್ಸ್ ದರ್ಶನ್ ಕಡೆಯಿಂದ ಇಲ್ಲಿ ಟಾಟೂಸ್ ಹಾಕೊಳ್ತಾರೆ, ಇಲ್ಲಿ ಟಾಟೂಸ್ ಹಾಕೊಳ್ತಾರೆ, ಇಲ್ಲಿ ಟಾಟೂಸ್ ಹಾಕೊಳ್ತಾರೆ. ಕಂಪ್ಲೀಟ್ ದರ್ಶನ್ ಫ್ಯಾನ್ಸ್ ಎಲ್ಲರೂ ದರ್ಶನ್ ಬಗ್ಗೆ ಚಿಂತೆ ಪಡ್ತಾ ಇದ್ದಾರೆ, ದರ್ಶನ್ ಬಗ್ಗೆ ವರಿ ಮಾಡ್ತಾ ಇದ್ದಾರೆ, ದರ್ಶನ್ ಬಗ್ಗೆ ತುಂಬಾ ತುಂಬಾ ಅಳ್ತಾ ಇದ್ದಾರೆ, ನೋವು ತಿಂತಾ ಇದ್ದಾರೆ. ದರ್ಶನ್ ಅವ್ರ ಗಾಡಿ ಅನಾಥಾಗಿ ನಿಂತಿದೆ, ನಮ್ಮ ದರ್ಶನ್ ಅವರು ಪೊಲೀಸ್ ಸ್ಟೇಷನ್ ಅಲ್ಲಿ ಕೋರ್ಟ್ ಅಲ್ಲಿ ಕೈ ಕಟ್ಕೊಂಡು ನಿಂತ್ಕೊಳ್ತಾ ಇರೋದು ನಮ್ಮ ಕೈಯಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ ಅಂತ ಫ್ಯಾನ್ಸ್ ಫಾಲೋಯಿಂಗ್ ಎಲ್ಲ ತುಂಬಾ ತುಂಬಾ ವರಿ ಮಾಡ್ತಾ ಇದ್ದಾರೆ. ಎಷ್ಟು ಜನ ಕೋಟಿ ಕೋಟಿ ಲೆಕ್ಕದಲ್ಲಿ ಕರ್ನಾಟಕದಲ್ಲಿ ಫ್ಯಾನ್ಸ್ ಫಾಲೋಯಿಂಗ್ ಇದ್ದಾರೆ ದರ್ಶನ್ ಅವ್ರಿಗೆ. ಅವ್ರು ಯಾವ ರೀತಿಯಲ್ಲಿ ನಡ್ಕೋಬೇಕು? ಸೋಷಿಯಲ್ ಮೀಡಿಯಾದವ್ರಿಗೆಲ್ಲ ಯಾವುದೇ ರೆಸ್ಪೆಕ್ಟ್ ಇಲ್ಲ, ಯಾವನ್ ಬಗ್ಗೆ ಚಿಂತೆ ಮಾಡಲ್ಲ, ಯಾವನ್ ಬಗ್ಗೆನೂ ವರಿ ಮಾಡಲ್ಲ. ಯಾರು ಬೇಕಾದ್ರೂ ಪೊಲೀಸ್ ಮುಂದ್ಗಡೆನೆ ಆ ಹುಡುಗಿನ ಎತ್ತಾಕೊಂಡು ನಾನು ಹ್ಯಾಗ್ ಮಾಡ್ಬಿಡ್ತೀನಿ, ಹೀಗ್ ಮಾಡ್ಬಿಡ್ತೀನಿ.
ಎಲ್ಲರೂ ಕೇಳಿಸ್ಕೊಳ್ತಾ ಇರ್ಬೇಕು. ನಮ್ಮನ್ ಇದು ನಿನ್ನ ಕಿವಿಲಿ ಇರ್ಬೇಕು. ನಿನ್ ನಮ್ಮನ್ ಪೊಲೀಸ್ ಕೊಡ್ತೀಯಾ? ನಿನ್ ನಮ್ಮನ್ ಬಂದು ಅವ್ನ್ ಪೊಲೀಸ್ ಮುಂದೆನೆ ನಿನ್ ನಮ್ಮನ್ ಕೇಳ್ಬಿಟ್ಟು ಹೋಗ್ಬಿಡ್ತೀನಿ ನಿನ್ನ ಅಕ್ಕನ್ ಜಾತಿ ನಾಯಕ್ಯ.
ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ TV channel ಎಲ್ಲ ನನಗೆ ನನ್ನ ಅದಕ್ಕೆ ಸಮಾನ ಅಂತ ಮಾತಾಡಿರೋದು.
ನನಗೆ ಮೀಡಿಯಾ ನನ್ನ ಶಾಖಕ್ಕೆ ಸಮಾನ. ಏನ್ರಿ ಕಿತ್ಕೊಳ್ತೀರ ನಂದು?
ಆ ಗಾಡಿ ಬಗ್ಗೆ ಚಿಂತೆ ಮಾಡ್ತಾ ಇದ್ದಾರೆ, ಅನಾಥವಾಗಿ ನಿಂತಿದೆ ಅಂತ. ದಯವಿಟ್ಟು ಅವ್ರ ಹೆಂಡತಿ ರೋಡಲ್ಲಿ ಅನಾಥ ಆಗಿ ನಿಂತಿದ್ದಾರೆ, ಅವ್ರ ತಂದೆ ತಾಯಿ ಅನಾಥ ಆಗಿ ನಿಂತಿದ್ದಾರೆ. ಆ ಮಗು ಆಲ್ರೆಡಿ ಸೂಸೈಡ್ ಮರ್ಡರ್ ಮಾಡಿದಾರಲ್ಲ, ಅವ್ರ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾರೆ. ಅವ್ರ ಬಗ್ಗೆ ಯಾರಾದ್ರೂ ಚಿಂತೆ ಮಾಡಿದೀರಾ? ಅವ್ರ ಬಗ್ಗೆ ಏನಾದ್ರು ವರಿ ಮಾಡಿದೀರಾ? ಇಲ್ಲ ಅವ್ರ ತಂದೆ ತಾಯಿ ಬಗ್ಗೆ ಏನಾದ್ರು ವರಿ ಮಾಡಿದೀರಾ? ನೀವು ನಿಜವಾಗ್ಲೂ ದರ್ಶನ್ ಅವ್ರ ಫ್ಯಾನ್ ಫಾಲೋಯಿಂಗ್ ಯಾರಾದ್ರೂ ಇದ್ರೆ, ದರ್ಶನ್ ಮೂವಿ ಇನ್ನ ಮುಂದೆ ಓಡಲ್ಲ, ಅವ್ರಿಗೆ ಒಂದು 150 ರೂಪಾಯಿ 200 ರೂಪಾಯಿ ಕೊಟ್ಟು ಮೂವಿ ನೋಡ್ತೀರಲ್ಲ, ಆ ದುಡ್ಡು ಎಲ್ಲ ಕಲೆಕ್ಷನ್ ಮಾಡಿ ಯಾರಾದ್ರೂ ಒಬ್ರು ಆ ದುಡ್ಡನ್ನ ಆ ಫ್ಯಾಮ್ಲಿಗೆ ತಲುಪಿಸೋ ಥರ ಮಾಡಿ, ಆ ಫ್ಯಾಮ್ಲಿನ ಕೇರ್ ತಗೊಳ್ಳಿ, ಅವ್ರಿಗೊಂದು ಒಳ್ಳೆ ಮನೆ ಕಟ್ಟಿಕೊಡಿ, ಆ ಮಗುಗೆ ಒಳ್ಳೆ ಒಂದು ಫ್ಯೂಚರ್ ಕೊಡಿ, ಆ ತಾಯಿಗೆ ಒಂದು ಫ್ಯೂಚರ್ ಕೊಡಿ, ಅವ್ರ ತಂದೆ ತಾಯಿಗೆ ಒಂದು ಫ್ಯೂಚರ್ ಕೊಡಿ. ಯಾಕಂದ್ರೆ ನೀವು ದರ್ಶನ್ ಅವ್ರ ಫ್ಯಾನ್ ಫಾಲೋಯಿಂಗ್ ಇದ್ದೀರಾ ಅಂತಾರೆ, ದರ್ಶನ್ಗೆ ಯಾವುದೇ ನೋವು ಬಂದರೂ ನೀವು ತಗೋಬೇಕಲ್ವಾ? ಎಷ್ಟು ಪುನೀತ್ ರಾಜ್ಕುಮಾರ್ ಎಲ್ಲ ಅವ್ರನ್ನ ಜೋಡಿ ಸೇರಿಸ್ಕೊಂಡು ಮಾತಾಡಿದ್ರು ದರ್ಶನ್ ಅವರು. ಪುನೀತ್ ರಾಜ್ಕುಮಾರ್ ಹತ್ರನೂ ಕಾರ್ ಇದೆ, ನನ್ನ ಹತ್ರನೂ ಅದೇ ಕಾರ್ ಇದೆ ಅಂತ ಗರ್ವದಿಂದ ಮಾತಾಡಿದ್ರು. ಪುನೀತ್ ರಾಜ್ಕುಮಾರ್ ದರ್ಶನ್ ಅವರು ಒಂದ. ಎಷ್ಟು ಸಾಧನೆ ಮಾಡಿದ್ದಾರೆ ದರ್ಶನ್ ಅವರು? ಪುನೀತ್ ರಾಜ್ಕುಮಾರ್ ಎಷ್ಟು ಸಾಧನೆ ಮಾಡಿದ್ದಾರೆ? ಸೂಪರ್ ಸ್ಟಾರ್ ರಜನಿಕಾಂತ್ ಎಷ್ಟು ಸಾಧನೆ ಮಾಡಿದ್ದಾರೆ? ಶಿವರಾಜ್ ಕುಮಾರ್ ಅಣ್ಣ ಎಷ್ಟು ಸಾಧನೆ ಮಾಡಿದ್ದಾರೆ? ಉಪೇಂದ್ರ ಎಷ್ಟು ಸಾಧನೆ ಮಾಡಿದ್ದಾರೆ? ರವಿಚಂದ್ರನ್ ಅವರು ಎಷ್ಟು ಸಾಧನೆ ಮಾಡಿದ್ದಾರೆ? ಅಂಬರೀಷ್ ಅವರು ಎಷ್ಟು ಸಾಧನೆ ಮಾಡಿದ್ದಾರೆ? ವಿಷ್ಣುವರ್ಧನ್ ಎಷ್ಟು ಸಾಧನೆ ಮಾಡಿದ್ದಾರೆ? ಡಾಕ್ಟರ್ ರಾಜ್ಕುಮಾರ್ ಅವರು ಎಷ್ಟು ಸಾಧನೆ ಮಾಡಿದ್ದಾರೆ? ಅವ್ರಿಗೆಲ್ಲ ಇಷ್ಟೊಂದು ಗರ್ವ ಅಲ್ಲ ಯಾರಿಗೂ ಇಲ್ವಲ್ಲ. ಆದ್ರೆ ಇವ್ರಿಗೆ ಮಾತ್ರ ಗರ್ವ ಏನಕ್ಕೆ ಬರ್ಬೇಕು ಹೇಳಿ? ಕಾಪಿ ಮಾಡೋದು. ಯಾಕಂದ್ರೆ ನಮ್ಮ ಅಂಬರೀಷ್ ಅಣ್ಣ ಅವರು ಎಲ್ಲಾರನ್ನೂ ಏಕವಚನದಿಂದ ಮಾತಾಡೋದು, ಸೋಷಿಯಲ್ ಮೀಡಿಯಾದ ಅವ್ರು ಮಾತಾಡೋ ಒಂದು ಲವ್ ಎಫೆಕ್ಷನ್ ಬೇರೆ. ಅದೇ ರೀತಿಯಲ್ಲಿ ಬರ್ಬೇಕಂತ ದರ್ಶನ್ ಅವರು ಆಸೆ ಪಡ್ಬೋದು. ಅವ್ರ ತರನೇ ನಾವು ಎಲ್ಲರನ್ನೂ ಒಂಥರ ಏಕವಚನದಿಂದ ಮಾತಾಡ್ಬೋದು ಅಂತ ನಡೆಯಲ್ಲ. ಅದು ಅವ್ರು ಬೇರೆ, ಅವ್ರ ಪ್ರೀತಿ ಬೇರೆ, ಅವ್ರು ಜಗಳ ಮಾಡೋದು ಬೇರೆ. ಅವರು ಒಂಥರ ಜನರ ಮುಂದ್ಗಡೆ ಒಂಥರ ಸದ್ದದಿಂದ ಮಾತಾಡಿದ್ರೆ ಸಿಂಹ ಬಂದು ನಿಂತ್ಕೊಳ್ಳೋ ತರ ಇರುತ್ತೆ. ಇವತ್ತು ದರ್ಶನ್ ಅವರು ಬಗ್ಗೆ ಎಂಟೈರ್ ವರ್ಲ್ಡ್, ಹಿಂದಿ ಆಗ್ಲಿ, ತಮಿಳ್ ಆಗ್ಲಿ, ತೆಲುಗು ಆಗ್ಲಿ, ಮಲಯಾಳಂ ಆಗ್ಲಿ, ಇವನ್ ಔಟ್ ಆಫ್ ಕಂಟ್ರಿ ಗಂಟ ಹೋಗಿದೆ. ಸೊ ಇವತ್ತು ಕರ್ನಾಟಕ ಸ್ಯಾಂಡಲ್ವುಡ್ ಮೂವಿ ಬಗ್ಗೆ ಇಷ್ಟು ಥರ್ಡ್ ಕ್ಲಾಸ್ ತರ ನಡ್ಕೊಳ್ತಾರ? ಕರ್ನಾಟಕ ವಾಣಿಜ್ಯ ಮಂಡಳಿಯಿಂದ ಎಲ್ಲ ಕಡೆ ಮಾನ ಮರ್ಯಾದೆ ಹೋಗ್ತಾ ಇದೆ. ಸೊ ಈ ರೀತಿಯಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂತ ಪ್ರೆಸ್ ಮೀಡಿಯಾದವರು ಕ್ವಶನ್ ಇಟ್ಟರು. ಯಾರಿಗೆ? ಉಮೇಶ್ ಬಡಗರ್ ಅವರಿಗೆ. ಈ ಉಮೇಶ್ ಬಡಗರ್ ಅವರು ಯಾರು? Karnataka KF, Karnataka film industry ಚೇಂಬರ್ಗೆ ಇವರೇ ಹೆಡ್ ಅಲ್ವಾ? ಸೊ ಈ ಫುಲ್ ಕಂಪ್ಲೀಟ್ ಕರ್ನಾಟಕ ಫಿಲಿಂ ಸ್ಯಾಂಡಲ್ವುಡ್ ಅಲ್ಲಿ ಕಂಪ್ಲೀಟ್ ಸಿನಿಮಾ ರಂಗದಲ್ಲಿ ಎಷ್ಟು ಜನ ಇದ್ರೂ, ಯಾವುದೇ ಸೂಪರ್ ಸ್ಟಾರ್ಗಳು ಇದ್ರೂ ಇವ್ರು ಹೇಳೋ ಮಾತನ್ನ ಕೇಳಬೇಕು. ಸೊ ಖಂಡಿತ ಇವರೇ ಫುಲ್ ರೆಸ್ಪಾನ್ಸಿಬಿಲಿಟಿ ಫಾರ್ ವಾಣಿಜ್ಯ ಮಂಡಳಿಗೆ, ಕರ್ನಾಟಕ ಫಿಲಿಂ ಚೇಂಬರ್ಗೂ ಇವರೇ ಮೇನ್ ಹೆಡ್. ಸೊ ಇವರು ಏನ್ ಕೊಟ್ಟಿದ್ದಾರೆ, ಇವ್ರನ್ನ ಬ್ಯಾನ್ ಮಾಡ್ಬೇಕಂತ ಒಂದು ಕ್ವಶನ್ ಇಟ್ರು. ಅದಕ್ಕೆ ಈ ಉಮೇಶ್ ಅವ್ರು ಏನ್ ಹೇಳಿದ್ದಾರೆ, ಒಂದು 15 ವರ್ಷ ಹಿಂದೆ ನಾವು ಒಬ್ರಿಗೆ ಇದೇ ರೀತಿಯಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು, ಅವ್ರಿಗೆ ನಾವು ಬ್ಯಾನ್ ಮಾಡಿದ್ವಿ. ಬ್ಯಾನ್ ಮಾಡಾದ್ಮೇಲೆ ತಿರ್ಗಾ ಅವರು ವಾಪಸ್ ತೆಗಿಬೇಕಂತ ಒಂದು ಒತ್ತಡ ಇತ್ತು, ಅದು ವಾಪಸ್ ತಗೊಂಡ್ವಿ. ಆ ರೀತಿಯಲ್ಲಿ ಇಲ್ಲಿ ತಿರ್ಗಾ ನಡಿಬಾರ್ದು, ಅದು ಒಂದು ದೊಡ್ಡ ಸಮಸ್ಯೆ ಇದೆ. ಹೀಗ್ ಮಾಡೋಣ, ನೀವು ಎಲ್ಲರೂ ಬೇರೆ ರೀತಿಯಲ್ಲಿ ನೋಡ್ತಾ ಇದ್ದೀರಾ, 100% ನಾವೆಲ್ಲ ಆ ರೀತಿಯಲ್ಲಿ ನಾವು ನೋಡ್ಬೇಕಾಗಿರೋ ಒಂದು ಸಿಚುವೇಶನ್ ಅಲ್ಲಿ ಇದೀವಿ. ಈ Karnataka film chamber ಅಲ್ಲಿ ತಿರ್ಗಾ ದರ್ಶನ್ ಅವರು ಹ್ಯಾಕ್ ಮಾಡಕ್ ಬಂದ್ರು ಇವಾಗ 100% ನಾವು ಅವರಿಗೆ ಸಪೋರ್ಟ್ ಕೊಟ್ವಿ, ಅದನ್ನ ನಾವು 90% ಮೈನಸ್ ಮಾಡ್ಬಿಟ್ಟು ಬರೀ 10% ಬೇಕಂದ್ರೆ ಒಂದು ಸಪೋರ್ಟ್ ಕೊಡೋಣ. ಅದರಲ್ಲೇ ತುಂಬಾ ಜನ ಫೆಟಪ್ ಆಗ್ಬಿಟ್ಟು ಅವ್ರು ಹೊರಗಡೆ ಹೋಗೋಕ್ಕೆ ಚಾನ್ಸಸ್ ಇದೆ. ಫಾರ್ ಎಕ್ಸಾಂಪಲ್, ಇವಾಗ ಕ್ಯಾರವೆನ್ ಬೇಕು, ನಾವು ರೇರ ಕೊಡೋದು, ನಿಮ್ಗೆ ಕೊಡಲ್ಲ ಹೋಗಪ್ಪ ಅಂತ ಹೇಳ್ಬೋದು. ಇಲ್ಲ ಕ್ಯಾಮ್ರಾಮ್ಯಾನ್ಗಳು, ಆರ್ಟಿಸ್ಟ್ಗಳು ಯಾರಾದರೂ ಅಲ್ಲಿ ಹೋಗ್ಬೇಕು, ಈ ಥರ ಸಮಸ್ಯೆಗಳಿದೆ, ಶೂಟಿಂಗ್ ನಡೀತಾ ಇದೆ, ನಿನಗೆಲ್ಲ ಕೊಡೋಕ್ಕಾಗಲ್ಲಪ್ಪ, ತಡಿ ಬೇರೆ ಬಿಸಿ ಇದೀವಿ ಅಂತ ಹೇಳ್ಬೋದು. ಈ ರೀತಿಯಲ್ಲಿ ನಾವು ಬೇಕಂದ್ರೆ ನಾವು ಅವಾಯ್ಡ್ ಮಾಡ್ಕೊಂಡು ಹೋಗ್ಬೋದು ಅಂತ ಬಿಟ್ರೆ ಅವ್ರನ್ನ ನಾವು ಬ್ಯಾನ್ ಮಾಡಿದ್ರೆ ಅದು ಒಳ್ಳೇದಲ್ಲ ಅಂತ ಉಮೇಶ್ ಅವರು ಹೇಳಿದ್ದಾರೆ. ಸೊ ಕೆಲವು ದರ್ಶನ್ ಅಭಿಮಾನಿಗಳು ಫೋನ್ ಬಂದಿತ್ತು, ಈವನ್ ಮೆಸೇಜ್ ಹಾಕಿದ್ದಾರೆ, ನಮ್ಮ ಬಾಸ್ ಬಗ್ಗೆ ನೀನ್ ಯಾರು ಮಾತಾಡಕ್ಕೆ, ನೀನ್ ಕಣ್ ಮುಂದೆ ಹೋಗ್ಬಿಟ್ಟು ನೋಡ್ದ ನಮ್ಮ ಬಾಸ್ ಅವ್ರನ್ನ ಮರ್ಡರ್ ಮಾಡಿದಾರಂತ, ನಿನಗೆ ಹೇಗೆ ಗೊತ್ತು, ನೀನ್ ಯಾವನು ಹೇಳಕ್ಕಂತ ಕೆಲವೊಂದು ಮೆಸೇಜ್ ಬಂತು. ಪ್ರೊಡ್ಯೂಸ್ ಮಾಡಿದ್ದಾರೆ, TV channel ಎಲ್ಲ ಕಡೆ ಬಂದಿದೆ. ದರ್ಶನ್ ಅವರು ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಸೈಲೆಂಟ್ ಇದ್ದಾರೆ. ಹಂಗಂದ್ರೆ ದರ್ಶನ್ ಅವರು ಮರ್ಡರೇ ಮಾಡಿಲ್ಲ, ಪೊಲೀಸ್ ಅವರೇ ಮರ್ಡರ್ ಮಾಡಿದ್ದಾರೆ. ಕೊಲೆ ಎಲ್ಲ ಮಾಡ್ಬಿಟ್ಟು ಇವ್ರ ಮೇಲೆ ಬೇಕಂತಾನೆ ಸುಮ್ನೆ ಸುಮ್ನೆ ಒಂದು ಕೇಸ್ ಫೈಲ್ ಮಾಡಿ ಅವ್ರಿಗೇನ್ ಬೇರೆ ಕೆಲಸ ಇಲ್ವಾ? ಹಂಗಂದ್ರೆ ಪೊಲೀಸ್ ಅವ್ರು ಮಾಡಿರೋ ಕೆಲಸ ನ್ಯಾಯವಾಗಿ ಅವ್ರು ಮಾಡಿಲ್ಲ. ದರ್ಶನ್ ಕಡೆ ಫ್ಯಾನ್ಸ್ ಹೇಳೋದು ನಮ್ಮ ಬಾಸ್ ಅವರು ಏನು ಮರ್ಡರ್ ಮಾಡಿಲ್ಲ, ಅವ್ರು ತುಂಬಾ ಒಳ್ಳೆಯವ್ರಂತ ನೀವು ಹೇಳಕ್ ಬರ್ತೀರಾ? ಏನ್ರಿ ಹೊಟ್ಟೆಗೆ ಏನ್ ತಿಂತೀರಾ ನೀವು? ಹಾ, ನಿಮ್ ಹೊಟ್ಟೆಗೆ ಏನ್ ತಿಂತೀರಾ? ಮಾನ ಮರ್ಯಾದೆ ಇದೆಯಾ ನಿಮಗೆ? ಹಾ, ಒಂದು ಪ್ರಾಣ ತೆಗೆದಿದ್ದಾನೆ. ಎಲ್ಲಪ್ಪ ನಮ್ಮ ಡ್ಯಾಡಿ, ನಮ್ಮ ಅಪ್ಪ ಎಲ್ಲಮ್ಮ ಅಂತ ತಾಯಿ ಹತ್ರ ಕೇಳುವಾಗ ತಾಯಿ ಏನು ಉತ್ತರ ಕೊಡ್ತಾಳೆ? ಅವ್ರ ತಂದೆ ತಾಯಿ ಅಳ್ತಾ ಇದ್ದಾರೆ, ಅವ್ರಿಗೆ ಯಾರು ಉತ್ತರ ಕೊಡೋದು? ಅವ್ರ ಬಗ್ಗೆ ಯಾರಾದ್ರೂ ಸ್ವಲ್ಪನೂ ಚಿಂತೆ ಮಾಡಿದ್ರೆ ನೀವು ನಿಜವಾಗ್ಲೂ ನೀವು ಆತ್ಮೀಯ ದರ್ಶನ್ ಅವರು ಫ್ಯಾನ್ ಆಗಿದ್ದಿದ್ರೆ ದರ್ಶನ್ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ, ಆ ಫ್ಯಾಮಿಲಿ ಬಗ್ಗೆ ಚಿಂತೆ ಮಾಡ್ತಾ ಇದ್ರಿ. ಇವತ್ತು ಹಂಗಂದ್ರೆ ಒಂದು ಸೂಪರ್ ಸ್ಟಾರ್ ಆಗ್ಬಿಟ್ರೆ ಕರ್ನಾಟಕದಲ್ಲಿ ಅವ್ನ್ ಕೊಲೆ ಮಾಡ್ಬೋದು, ಗಂಜಾ ಸೇಲ್ ಮಾಡ್ಬೋದು, ರೇಪ್ ಮಾಡ್ಬೋದು, ಅವ್ನು ಯಾವುದೇ ರೀತಿಯಲ್ಲಿ ನಡ್ಕೋಬಹುದು, ಎಷ್ಟು ಜನರು ಲೇಟ್ ಗರ್ಲ್ಸ್ ನ ಕರ್ಕೊಂಡು ಹೋಗ್ಬಿಟ್ಟು ಯಾವುದೇ ಹೋಟೆಲ್ ಹಾಕ್ಬಿಟ್ಟು ರೇಪ್ ಮಾಡ್ಕೋಬಹುದು, ಯಾರನ್ನು ಬೇಕಾದ್ರೂ ಶೂಟ್ ಮಾಡ್ಬೋದು. ಅವನು ನಿಮಗೆ ಸ್ಟಾರ್, ಅವ್ನು ನಿಮಗೆ ಫ್ಯಾನ್, ಅವ್ರು ಏನೇ ಮಾಡಿದ್ರು ನಿಮ್ಗೆ ಒಳ್ಳೆಯವನು. ಮತ್ತೆ ಅದಕ್ಕೆ ಏನಕ್ಕೆ ಸ್ಟಾರ್ ಆಗ್ಬೇಕು? ಒಂದು ಚಾನಲ್ ಅವ್ರಿಗೆ ಮರ್ಯಾದೆ ಕೊಟ್ಟಿಲ್ಲ, ಟಿವಿ ಅವ್ರಿಗೆ ಮರ್ಯಾದೆ ಕೊಟ್ಟಿಲ್ಲ, ಪ್ರೆಸ್ ರಿಪೋರ್ಟರು ಹೆಂಗ್ರಿ ಕಷ್ಟ ಪಡ್ತಾ ಇದಾರೆ ಗೊತ್ತಾರಿ ನಿಮಗೆ? ಮಳೆ ಬರ್ಲಿ, ಬಿಸಿಲು ಬರ್ಲಿ, ಸುನಾಮಿ ಬರ್ಲಿ, ಯಾವುದೇ ಪ್ರಾಬ್ಲಮ್ ಈ ಕೊರೋನಾ ಟೈಮ್ಲೆಲ್ಲ ಈ ಪ್ರೆಸ್ ಮೀಡಿಯಾದವರೆಲ್ಲ ಯಾವ ರೀತಿಯಲ್ಲಿ ಕಷ್ಟಪಟ್ಟಿದ್ದಾರೆ. ಅವ್ರಿಗೆ ಹೇಳ್ತಾನೆ ಈ ಮೀಡಿಯಾದಲ್ಲಿ ಅವರ ನನಗೆ ಕೆಳಗಡೆ ಇರೋ ಆ ಇದಂತ ಹೇಳ್ತಾನಲ್ಲ, ಅವರು ಒಂದು ಒಳ್ಳೆ ತಾಯಿಗೆ ಹುಟ್ಟಿದ ಮಗನ ಅವನು. ತಂದೆ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ, ಅವ್ರ ತಂದೆ ಹೆಸರನ್ನ ಕೆಡಿಸ್ತಾ ಇದ್ದಾನೆ, ನಮ್ಮ ಅಣ್ಣ ಅಂಬರೀಶ್ ಅವ್ರ ಹೆಸರನ್ನ ಕೆಡಿಸ್ತಾ ಇದ್ದಾನೆ, ಸುಮಲತಾ ಅವ್ರ ಹೆಸರನ್ನ ಹಾಳು ಮಾಡ್ತಾ ಇದ್ದಾನೆ. ನ್ಯಾಯ ಅಂದ್ರೆ ಎಲ್ಲರಿಗೂ ಒಂದೇ. ಕರ್ನಾಟಕ ಗೌರ್ಮೆಂಟು, ಕರ್ನಾಟಕ ಪೊಲೀಸ್ ಅವರಿಗೆ ನಿಜವಾಗ್ಲೂ ಸಲ್ಯೂಟ್ ಹೊಡಿತೀನಿ. ಅವ್ರು ದೊಡ್ಡವರು, ಅವ್ರು VIP, ಅವ್ರು VVIP, ಅವ್ರ ಹತ್ರ ದುಡ್ಡಿದೆ, ಅವ್ರು ಹೆಂಗ್ ಬೇಕಾದ್ರೆ ಇದ್ ಮಾಡ್ಕೋಬಹುದು ಅಂತ ಏನಾದ್ರೂ ಮಾಡಿರ್ಬೋದು. ಬಟ್ ಕಾನೂನು ಎಲ್ಲರಿಗೂ ಒಂದೇ, ನಾರ್ಮಲ್ ಮ್ಯಾನ್ಗೂ ಒಂದೇ, ಕಾಮನ್ ಮ್ಯಾನ್ಗೂ ಒಂದೇ, VIPಗೂ ಒಂದೇ, ಸ್ಟಾರ್ಗಳಿಗೂ ಒಂದೇ ಅಂತ ಕರ್ನಾಟಕ ಪೊಲೀಸರು ಪ್ರೂವ್ ಮಾಡಿದ್ದಾರೆ.
ಜೆನ್ಯೂನಿಟಿ, ಅದಕ್ಕೆ ಅಪ್ರಿಷಿಯೇಟ್ ಮಾಡ್ಬೇಕು ನಾವು. ಎಲ್ಲ ಅಳ್ತಾ ಇದ್ದೀರಾ, ನಮ್ಮ ದರ್ಶನ್ ಅವ್ರನ್ನ ಅರೆಸ್ಟ್ ಮಾಡ್ಬಿಟ್ರಿ, ನಮ್ ದರ್ಶನ್ ಅವ್ರನ್ನ ನೀವು ಹ್ಯಾಕ್ ಮಾಡ್ಬಿಟ್ರಿ, ದರ್ಶನ್ ಅವರು ನೀವು ನೋಡಿದ್ರ ಅವ್ರು ಕೊಲೆ ಮಾಡಿದಾರ, ಹೀಗ್ ಮಾಡಿದಾರ, ಹಾಗ್ ಮಾಡಿದಾರ. ಯಾಕಂದ್ರೆ ನೀವು ಹೋಗ್ಬಿಟ್ಟು ನೋಡಿದ್ರ ಅವ್ರು ಕೊಲೆ ಮಾಡಿಲ್ಲ ಅಂತ ನೀವು ಹೋಗ್ಬಿಟ್ಟು ನೋಡಿದ್ರ? ಇಲ್ಲ ಕ್ಯಾಮ್ರಾ ಇಟ್ಟು ನೋಡಿದ್ರ? ಇಲ್ಲ ಅಲ್ಲ, ಮುಚ್ಕೊಂಡಿರಿ. ಹೀಗಾಗಿದೆ. ಇವಾಗ ಸ್ವಂತ ಹೆಂಡತಿ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರು ಇನ್ಸ್ಟಾಗ್ರಾಮ್ನ ಅನ್ಫ್ರೆಂಡ್ ಮಾಡಿದ್ದಾರೆ. ಟೆಂಪ್ರವರಿನೋ ಪರ್ಮನೆಂಟನೋ ಗೊತ್ತಿಲ್ಲ, ಬಟ್ 100% ಡಿಆಕ್ಟಿವೇಟ್ ಮಾಡಿದ್ದಾರೆ. ಸ್ವಂತ ಅವಳು ದರ್ಶನ್ ಅವ್ರ ಪತ್ನಿನೇ ಅವ್ರನ್ನ ಆ ರೀತಿಯಲ್ಲಿ ಟ್ರೀಟ್ ಮಾಡುವಾಗ ನೀವು ಫ್ಯಾನ್ಸ್ ಫಾಲೋವರ್ ಯಾವ ರೀತಿಯಲ್ಲಿ ಟ್ರೀಟ್ ಮಾಡ್ಬೇಕಂತ ತಿಳ್ಕೊಳ್ಳಿ. ಅವ್ರ ಎಂತಿಗಿಲ್ದೆ ಪ್ರೈವಸಿನ, ಅವ್ರ ಎಂತಿಗಿಲ್ದೆ ರೈಟ್ಸ್ನ ನಿಮಗೆ ಕೊಡ್ತಾರೆ. ಹೇ, ಈವನ್ ಈ ರೇಣುಕಾಚಾರ್ಯ ಬಂದ್ಬಿಟ್ಟು ಕಮೆಂಟ್ ಹಾಕಿದ್ರು, ಬ್ಯಾಡ್ ಆಗಿ ಕಮೆಂಟ್ ಹಾಕಿದ್ರು, ರಾಂಗ್ ಆಗಿ ಕಮೆಂಟ್ ಹಾಕಿದ್ರು, ಈ ರೀತಿಯಲ್ಲಿ ಕಮೆಂಟ್ ಹಾಕಿದ್ರು ಅಂತ ಅದಕ್ಕೆ ಕೋಪ ಪಟ್ಟು ಅವ್ರನ್ನ ಮರ್ಡರ್ ಮಾಡಿದ್ದಾರೆ ಈ ಗ್ಯಾಂಗ್ಗಳು. ಯಾರು 12 ಜನ ಪ್ಲಸ್ ಪವಿತ್ರ ಮತ್ತೆ ದರ್ಶನ್ ಅವ್ರು ಸೇರ್ಕೊಂಡು. ಅವನೇನ್ ಮಾಡ್ದ, ಏನಕ್ಕೆ ಮಾಡ್ದ? ನಮ್ಮ ವಿಜಯಲಕ್ಷ್ಮಿ ಮೇಡಮ್ನ ಅವರು ಒಳ್ಳೆ ಫ್ಯಾಮಿಲಿ ಇದೆ, ಆ ಫ್ಯಾಮಿಲಿನ ಬಿಟ್ಟು ದೂರ ಹೋಗು ಪವಿತ್ರಾಗೆ, ಆ ರೀತಿಯಲ್ಲಿ ಟಾರ್ಚರ್ ಮಾಡಿದಾನೆ. ದರ್ಶನ್ ಅವ್ರ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ಅವ್ರ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕಂತ ಆ ಒಳ್ಳೆ ಭಾವನೆಯಿಂದ ಆ ರೀತಿ ಮಾಡಿರೋ ಆ ವ್ಯಕ್ತಿಗೆ ಇದನ್ನೇ ಅವ್ರು ಕೊಟ್ಟಿರೋ ಗಿಫ್ಟ. ಇವತ್ತು ಅವರು ಎಂಟೈರ್ ಫ್ಯಾಮಿಲಿ ರೋಡಲ್ಲಿ ಇದ್ದಾರೆ. ಸೊ ಈ ಕಮೆಂಟ್ ಹಾಕಿರೋದು ಪವಿತ್ರ ಗೌಡ್ರಿಗೆ. ಪವಿತ್ರ ಗೌಡಗೆ ಹಾಕಿರೋ ಈ ಮೆಸೇಜ್ನ ಡೈರೆಕ್ಟ್ ಆಗಿ ದರ್ಶನ್ ಕೈಯಲ್ಲಿ ಕೊಟ್ಟಿಲ್ಲ. ದರ್ಶನ್ ಅವರು ಪಕ್ಕ ಕೆಲಸ ಮಾಡ್ತಾ ಇರೋ ಒಂದು ವ್ಯಕ್ತಿ ಜೊತೆಯಲ್ಲಿ ಈ ರೀತಿಯಲ್ಲಿ ನಡೀತಾ ಇದೆ, ಹೀಗ್ ಮಾಡಿದಾನೆ, ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿರೋದು ಮಾತನ್ನ ಆ ಬಾಯಲ್ಲಿನ ಗುಟ್ಟವನ್ನ ಕಂಟ್ರೋಲ್ ಮಾಡಕ್ಕಾಗ್ತಾ ಇಲ್ಲ. ಅವನು ತುಂಬಾ ದಿವಸ ಕಂಟ್ರೋಲ್ ಮಾಡಿದಾನ, ಗುಟ್ಟನ್ನ ಬಿಡಕ್ ಬಿಡಬಾರ್ದು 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 ಹೇಳ್ಬಾರ್ದು ಅಂತ. ಒಂದ್ ದಿವಸ ಏನ್ ಮಾಡ್ಬಿಟ್ಟಿದ್ದಾನೆ, ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ದರ್ಶನ್ಗೆ ಹೇಳ್ಬಿಟ್ಟಿದ್ದಾನೆ. ಹೇಳಿದ ತಕ್ಷಣನೇ ದರ್ಶನ್ಗೆ ಕೋಪ ಬಂದು ಈ ರೀತಿಯಲ್ಲಿ ಅವನು ಎಲ್ಲಂದ್ರೂ ಎತ್ತಾಕೊಂಡ್ ಬನ್ನಿ ಅಂತ ಮರ್ಡರ್ ಮಾಡಿದ್ದಾನೆ. ಸೊ ಮರ್ಡರ್ ಮಾಡಾದ್ಮೇಲೆ ಎಷ್ಟು ಜನ ಸರೆಂಡರ್ ಆದ್ರು? ಸುಮಾರು 13 ಜನ ಇದರಲ್ಲಿ ಇನ್ವಾಲ್ವ್ಮೆಂಟ್ ಅಲ್ಲಿ ಇದ್ದಾರೆ. ಇದರಲ್ಲಿ ಮೇಯ್ನ್ ಆಗಿ 3 ಜನ ಬಂದ್ಬಿಟ್ಟು ನಾವೇ ಈ ಕೊಲೆನ ಮಾಡಿರೋದಂತ ಅವ್ರು ಮುಂದೆ ಬಂದು ಪೊಲೀಸರ ಹತ್ರ ಸರೆಂಡರ್ ಆದ್ರು. ಸರೆಂಡರ್ ಆಗಿರೋದು ಏನಕ್ಕೆ, ಆ ಸರೆಂಡರ್ ಏನಕ್ಕೆ ಆಗಿದ್ದಾರೆ ಅಂತ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಇವಾಗ ಆಸ್ ಪರ್ ಈ ರಿಪೋರ್ಟ್ ನಾನೇನ್ ಹೇಳ್ತಾ ಇದ್ದೀನಿ, ನಿಮ್ಗೇನ್ ನಾನು ವಿಡಿಯೋ ಮೇಕ್ ಮಾಡ್ತಾ ಇದ್ದೀನಿ, police report, media report, Karnataka report ಇದೆಲ್ಲ ಗ್ಯಾದರ್ ಮಾಡಿನೇ ಈ ರಿಪೋರ್ಟ್ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಈ ಕೊಲೆ ಆದ್ಮೇಲೆ ಪವಿತ್ರಾನು ದರ್ಶನ್ ಅವರು ಇಬ್ರು ಅಲ್ಲಿಂದ ಹೊರಟು ಬಿಟ್ಟು ಈ ಕೊಲೆನ ಯಾವ್ದಾದ್ರು ರೀತಿಯಲ್ಲಿ ನಾವು ಯಾರಿಗೂ ಗೊತ್ತಾಗದೆ ಇದನ್ನ ಕ್ಲೋಸ್ ಮಾಡ್ಬೇಕಂತ ಸುಮಾರು 30 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. 30 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಸರಿನಾ? ಯಾರು ಕೊಟ್ಟಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ ಅಂತ ಇನ್ನ ಗೊತ್ತಿಲ್ಲ, ಹೊರಗಡೆ ಬರುತ್ತೆ. ಈ 3 ಜನ ಹೋಗ್ಬಿಟ್ಟು ನಾವೇ ಮರ್ಡರ್ ಮಾಡಿದ್ವು ಅಂತ ಹೇಳಿದಾರಲ್ಲ, ಅವರಿಗೆ ಒಬ್ಬೊಬ್ರಿಗೂ 5-5 ಲಕ್ಷ ಸಪ್ರೇಟ್ ಆಗಿ ಇಂಡಿವಿಜುವಲ್ ಆಗಿ ಕೊಟ್ಟಿದ್ದಾರೆ. ಅದು ಇಲ್ಲದೆ ಕೋರ್ಟ್ ಕೇಸ್ ಏನ್ ನಡೀತಾ ಇದೆ ಇವ್ರನ್ನ ಹೊರಗಡೆ ತಗೊಂಡ್ ಬರಕ್ಕೆ ಲೈಫ್ ಲಾಂಗ್, ಆ ಎಂಟೈರ್ ಎಕ್ಸ್ಪೆನ್ಸ್ ಕಾಸ್ಟ್ ಅನ್ನ ದರ್ಶನ್ ಅವರೇ ಬೇರ್ ಮಾಡ್ಕೊಳ್ತಾರಂತ ತಗೊಂಡಿದ್ದಾರೆ. ಇದು ಆದ್ಮೇಲೆನೆ ಇವರೇ ಮೇನ್ ಅಕ್ಯೂಸ್ಡ್ ಅಂತ ಈ ಪೊಲೀಸ್ ಟ್ರೀಟ್ಮೆಂಟ್ ಅಲ್ಲಿ ಗೊತ್ತಾಯ್ತಲ್ವಾ? ಅವಾಗ ದರ್ಶನ್ ಹೊರಗಡೆ ಬರ್ತಾರೆ, ಇವರು 4ನ ಅಕ್ಯೂಸ್ಡ್ ಆಗಿ ಒಳಗಡೆ ತೆಗಿತಾರೆ. ಇವರೇ ಮೇಯ್ನು, ಈ 4 ಮೆಂಬರ್ಸೇ ಮೇನ್ ಅಕ್ಯೂಸ್ಡ್ ಅಂತ ಪೇಪರ್ ಅಲ್ಲಿ ಇದೆ. ಬಟ್ 13 ಜನ ಹ್ಯಾಕ್ ಬಂದ್ರು? ಈ 13 ಜನನು ಅವ್ರನ್ನ ಒದ್ದು ಮರ್ಡರ್ ಮಾಡಿ ತಗೊಂಡೋಗಿ ಮೋರಿ ಗಟ್ಟರಲ್ಲಿ ಹಾಕಿರೋದು ಈ 13 ಜನ ಸೇರ್ಕೊಂಡು ಮಾಡಿರೋ ಈ ಕೆಲಸ. ಇವರು ಅವ್ರ ಬೌನ್ಸರ್ಸು ಮತ್ತೆ ರೌಡಿಗಳು ಸೇರ್ಕೊಂಡು ಈ ರೀತಿ ಕೆಲಸ ಮಾಡಿದ್ದಾರೆ. ಫೈನಲ್ ಆಗಿ ಈ ರೀತಿ ಸರೆಂಡರ್ ಆದ್ಮೇಲೆ ಇವಾಗ ಕೆಲವೊಂದು ಮೀಡಿಯಾಗಳು ಮತ್ತೆ ಕರ್ನಾಟಕದಲ್ಲಿರೋ ಫ್ಯಾನ್ಸ್ ಫಾಲೋಯಿಂಗ್ ಕೆಲವೊಬ್ರು ಯಾವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಅಂದ್ರೆ, ಒಂದು ಐಕಾನ್, ಬ್ರ್ಯಾಂಡ್ ಐಕಾನ್ ಆಗಿರೋ ಕರ್ನಾಟಕ ಸೂಪರ್ ಸ್ಟಾರ್ ಆಗಿರೋ ಸ್ಟಾರ್ ದರ್ಶನ್ ಅವರು, ಇವ್ರನ್ನ ಫಾಲೋ ಮಾಡೋ ಕೋಟಿ ಫ್ಯಾನ್ಸ್ಗಳು ದರ್ಶನ್ ಅವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ. ಇವತ್ತು ಇವರು ಈ ರೀತಿಯಲ್ಲಿ ಮರ್ಡರ್ ಮಾಡ್ಬಿಟ್ಟು ಒಳಗಡೆ ಹೋಗಿರೋದಕ್ಕೆ ಇವ್ರ ಫಾಲೋವರ್ಸ್ ಎಲ್ಲ ಇದೇ ರೀತಿಯಲ್ಲಿ ಬಿಹೇವ್ ಮಾಡಕ್ಕೂ ರೆಡಿ ಇರ್ತಾರೆ. ಯಾಕಂದ್ರೆ ಇವತ್ತು ಕಾಲರ್ನ ಹಿಂಗ್ ತೆಗೆದು ಬಿಟ್ರೆ ಅದೇ ರೀತಿಯಲ್ಲಿ ಫ್ಯಾನ್ಸ್ ಫಾಲೋಯಿಂಗ್ ಫಾಲೋ ಮಾಡ್ತಾರೆ. ಅವ್ರ ಅರ್ಧೋಗಿ ಪ್ಯಾಂಟ್ ಹಾಕೊಂಡಿದ್ರೆ ಅದೇ ರೀತಿಯಲ್ಲಿ ಫ್ಯಾನ್ಸ್ ಫಾಲೋಯಿಂಗ್ ಮಾಡ್ತಾರೆ. ಇವರು ಒಂದು ಸ್ಟೈಲಲ್ಲಿ ಕೂದಲನ್ನ ಬಿಟ್ರೆ ಅದೇ ಸ್ಟೈಲಲ್ಲಿ ಫ್ಯಾನ್ಸ್ ಫಾಲೋ ಮಾಡ್ತಾರೆ. ಇವತ್ತು ಅವರು ರೇಪ್ ಮಾಡಕ್ ಸಿದ್ಧ ಇದ್ರೆ ಇವರು ರೇಪ್ ಮಾಡಕ್ ಫಾಲೋ ಮಾಡ್ತಾರೆ. ಸೊ ಈ ರೀತಿಯಲ್ಲಿ ಅವ್ರ ಹತ್ರನೂ ಇವ್ರು ಅಳಕ್ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿಯಲ್ಲಿ ಇರೋ ವಾತಾವರಣಗಳು ಇದೇ ರೀತಿ ಹೋದ್ರೆ ನಾಳೆ ಎವ್ರಿ ಫ್ಯಾನ್ಸ್ ಫಾಲೋಯಿಂಗು ಇದೇ ರೀತಿಯಲ್ಲಿ ಬಿಹೇವ್ ಮಾಡಲ್ಲ ಅಂತ. ಯಾಕಂದ್ರೆ ಇವ್ರು ಹೊರಗಡೆ ಕೋರ್ಟಿಂದ ಹೊರಗಡೆ ಬಂದ್ಬಿಟ್ರೆ ಇಲ್ಲ ಜೈಲಿಂದ ಹೊರಗಡೆ ಬಂದ್ಬಿಟ್ರೆ ಸೊ ಇನ್ನ ಇವ್ರ ಫಾಲೋವರ್ಸ್ಗೆಲ್ಲ ತುಂಬಾ ಈಸಿಯಾಗಿ ಆಗ್ಬಿಡುತ್ತೆ. ನಾವು ಈ ರೀತಿಯಲ್ಲಿ ಯಾವ್ದೋ ರೀತಿಯಲ್ಲಿ ಯಾವ್ದೋ ಒಂದು ಡೈರೆಕ್ಟ್ಲಿ ಅವ್ರ ಇಂಡೈರೆಕ್ಟ್ಲಿ ಏನಾದ್ರು ಮರ್ಡರ್ ಮಾಡ್ಬಿಟ್ರು ನಾವು ಹೊರಗಡೆ ಬರ್ಬೋದಂತ ಒಂದು ಅಡ್ವಾಂಟೇಜ್ ತಗೋಬಾರ್ದಂತ ತುಂಬಾ ಜನ ಹೋರಾಟ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ಇನ್ನೊಂದೇನಂದ್ರೆ, ದರ್ಶನ್ ಅವ್ರ ಮೂವಿ ಯಾವ್ದು ಹೊರಗಡೆ ಬಿಡಬಾರ್ದು, ದರ್ಶನ್ ಅವ್ರ ಮೂವಿ ಯಾವ್ದು ಟೆಲಿಕಾಸ್ಟ್ ಮಾಡಬಾರ್ದು, ಯಾವುದೇ ರೀತಿಯಲ್ಲಿ ಅವ್ರದ್ದು ಈ ನ್ಯಾಯ ಸಿಕ್ಕಗಂಟ ಅವ್ರ ಮೂವಿ ಯಾರು ನೋಡಬಾರ್ದು, ಮೂವಿಗೆ ಹೋಗ್ಬಾರ್ದು ಅಂತ ಇನ್ನೊಂದ್ ಕಡೆ ಹೋರಾಟ ಮಾಡ್ತಾ ಇದ್ದಾರೆ. ಅದು ಇಲ್ಲದೆ ಈ ಕೇಸ್ನ CBI ಅವ್ರ ಕೈಯಲ್ಲಿ ಹ್ಯಾಂಡ್ ಓವರ್ ಮಾಡಬೇಕು, CBI ಅವ್ರನ್ನ ಈ ಕೇಸ್ನ ಟೇಕ್ ಓವರ್ ಮಾಡ್ಬಿಟ್ಟು ದರ್ಶನ್ ಅವ್ರಿಗೆ ಕಂಪಲ್ಸರಿ ಹೊರಗಡೆನೆ ಬರಬಾರ್ದು, ಆ ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಕೊಡ್ಲೇಬೇಕಂತ ಇನ್ನೊಂದು ಕಡೆ ವಾದ ಮಾಡ್ತಾ ಇದ್ದಾರೆ. ಕೋರ್ಟಲ್ಲಿ ವಾದ ನಡೀತಾ ಇತ್ತು. ಅವಾಗ ಹೇಳ್ತಾ ಇದ್ದಾರೆ, ಈ ಕೇಸ್ಗೂ ನನಗೂ ಯಾವುದೇ ರೀತಿಯಲ್ಲಿ ಸಂಬಂಧ ಇಲ್ಲ, ಪೊಲೀಸ್ ಅವರೇ ನನ್ನ ಇದರಲ್ಲಿ ಇನ್ವಾಲ್ವ್ಮೆಂಟ್ ಮಾಡಿದ್ದಾರೆ, ಆಲ್ರೆಡಿ ಇವ್ರು ಮರ್ಡರ್ ಮಾಡಿದ್ದಾರೆ ಅಂತ 3 ಜನ ಕೇಸ್ನ ಒಪ್ಕೊಂಡಿದ್ದಾರೆ, ಸೆಂಟ್ರಲ್ಲಿ ನಾನು ಹೆಂಗ್ ಬಂದೆ ಒಳಗಡೆ, ಈ ಪೊಲೀಸ್ ಅವ್ರು ನನ್ನ ಬೇಕಂತ ನನ್ನ ಸಿಕ್ಕಾಕ್ಸ್ತಾ ಇದ್ದಾರೆ ಅಂತ ಅಲ್ಲಿ ವಾದ ನಡೀತಾ ಇದೆ. ಇದೆಲ್ಲ ಆದ್ಮೇಲೆ ದರ್ಶನ್ ಅವ್ರನ್ನ ಪೊಲೀಸ್ ಅವ್ರ ಡಿಪಾರ್ಟ್ಮೆಂಟು ಬ್ಯಾಂಗ್ಳೂರ್ RR Nagar ಇದೆಯಲ್ಲ, ಅದೇ ಆ ಗ್ಯಾರೇಜ್ ಹೇಳ್ದಲ್ಲ, ಆ ಗ್ಯಾರೇಜ್ ಅಲ್ಲಿ ಒಂದು ಡೆಮೋ ಪ್ರೊಸೆಸ್ ಮಾಡಕ್ಕೆ ಪೊಲೀಸ್ ಅವರು ಕರ್ಕೊಂಡು ಬಂದಿದ್ದಾರೆ. ಯಾರು? ಈ 13 ಜನನು ದರ್ಶನ್ ಅವ್ರನ್ನು ಕರ್ಕೊಂಡು ಬಂದಿದ್ದಾರೆ. ಈ ಡೆಮೋ ಪ್ರೊಸೆಸ್ ಅಂದ್ರೆ ಏನು? ಇವಾಗ ತುಂಬಾ ಕಡೆ ಕೊಲೆ ಆಗುತ್ತೆ, ಕಳ್ತನ ಮಾಡ್ತಾರೆ, ಇಲ್ಲಾಂದ್ರೆ ರೇಪ್ ಮಾಡಿರ್ತಾರೆ, ಇಲ್ಲಾಂದ್ರೆ ಯಾರನ್ನ ಕತ್ ಕುಯ್ದಿರ್ತಾರೆ. ಅವ್ರನ್ನ ಈ ಪೊಲೀಸ್ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ನೀವು ತಿರ್ಗಾ ಈ ರೀತಿಯಲ್ಲಿ ಮಾಡಿ ತೋರಿಸಿ ಅಂತ ಕ್ಯಾಮ್ರಾ ರೆಕಾರ್ಡ್ ಮಾಡ್ತಾರೆ. ಸೊ ಈ ಕ್ಯಾಮ್ರಾ ರೆಕಾರ್ಡ್ ಮಾಡ್ಬಿಟ್ಟು ಇದು ಈ ರೀತಿಯಲ್ಲಿ ಮಾಡಿದಾರಂತ ಆಗಿರೋ ಪ್ರಾಬ್ಲಮ್ಗೂ ಇದಕ್ಕೂ ರೆಕ್ಟಿಫೈ ಮಾಡಿ ಇದನ್ನ ಕ್ಲಾರಿಟಿ ತಗೊಂಡು ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ. ಇವರೇ ಈ ಕೊಲೆನ ಮಾಡಿದ್ದಾರೆ ಅಂತ ಐಡೆಂಟಿಫೈ ಮಾಡ್ಬೇಕಂತ 100% ಕನ್ಫರ್ಮ್ ಮಾಡ್ಬಿಟ್ಟು ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡ್ಬೇಕು. ಈ ಅನ್ನಪೂರ್ಣಿ ಪೊಲೀಸ್ ಸ್ಟೇಷನ್ ರೇಡಿಯೇಷನ್ ಇದೆಯಲ್ಲ ಸ್ಟೇಷನ್, ಅಲ್ಲಿ ಒಂದು 200 ಮೀಟರು 144 ಸೆಕ್ಷನ್ ಹಾಕಿದ್ದಾರೆ. ಏನಕ್ಕೆ ಅಂದ್ರೆ ಅಷ್ಟೊಂದು ಭದ್ರತೆಯಿಂದ ಅಲ್ಲಿ ದರ್ಶನ್ ಅವ್ರನ್ನ ಇಟ್ಟಿದ್ದಾರೆ. ಅಲ್ಲೇ ಎಲ್ಲ ಟ್ರಾನ್ಸಾಕ್ಷನ್ ನಡೀತಾ ಇದೆ. ಇವಾಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ. CBI ಅವರು ಬರ್ಬೋದು, ಇಲ್ಲ ಪೊಲೀಸ್ ಅವರು, ಯಾವುದೇ ರೀತಿಯಲ್ಲಿ ಅಲ್ಲಿ ಇಟ್ಬಿಟ್ಟೆ ಅವರಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ. ದರ್ಶನ್ ಅವ್ರನ್ನ ಈ ಸ್ಟೇಷನ್ ಅಲ್ಲಿ ಇಟ್ಟಿರೋದಕ್ಕೆ ಪಬ್ಲಿಕ್ ಅವ್ರು ಬಂದು ತುಂಬಾ ತೊಂದರೆ ಮಾಡಬಾರ್ದು ಅಂತ ಈ ಶಾಮಿಯಾನೆಲ್ಲ ಹಾಕ್ಬಿಟ್ಟು ಗೇಟ್ ಎಲ್ಲ ಫುಲ್ ಬಂದೋಬಸ್ತ್ ಮಾಡಿ ಕಂಪ್ಲೀಟ್ ಕಾಂಪೌಂಡ್ ಸುತ್ತಿ ಪೊಲೀಸ್ನ ಇಟ್ಟು ಭದ್ರತೆಯಿಂದ ಕೇಸ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಯಾವುದೇ ರೀತಿಯಲ್ಲಿ ಬ್ರೇಕಪ್ ಆಗ್ಬಾರ್ದು ಅಂತ. ಅದಲ್ಲ, ಈ ಚಿತ್ರದುರ್ಗದಲ್ಲಿ ಆಚಾರ್ಯ ಅವರು ಚಿತ್ರದುರ್ಗದಲ್ಲಿ ಅಪೋಲೋ ಫಾರ್ಮಸ್ ಅಲ್ಲಿ ಕೆಲಸ ಮಾಡಿರೋ ವ್ಯಕ್ತಿ. ಇಲ್ಲಿ ಕೆಲಸ ಮಾಡಿದ್ರೆ ತಿಂಗಳಿಗೆ 20,000 ರೂಪಾಯಿ ಸ್ಯಾಲ್ರಿ, ಆರಾಮಾಗಿ ಕೆಲಸ ಮಾಡ್ಕೊಂಡು ತನ್ನ ಲೈಫ್ನ ನೋಡ್ಕೊಂಡು, ಹೆಂಡತಿ ಮಕ್ಕಳನ್ನ ನೋಡ್ಕೊಂಡು, ತಂದೆ ತಾಯಿನ ನೋಡ್ಕೊಂಡು ಲೈಫ್ ಚೆನ್ನಾಗಿ ಹೋಗಿರ್ಬೋದು, ಆರಾಮಾಗಿ ಲೈಫ್ನ ರನ್ ಮಾಡಿರ್ಬೋದು. ಈ ದರ್ಶನ್ ಫ್ಯಾನ್ ಫಾಲೋಯಿಂಗ್ ಅಂತ ಹೆಸರು ಇಟ್ಕೊಂಡು ದರ್ಶನ್ ಒಂದು ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ಇನ್ನೊಂದು ಹೆಂಡತಿ ಜೊತೆಲಿ ಇನ್ನೊಂದು ಹುಡುಗಿ ಜೊತೆಲಿ ರಿಲೇಶನ್ಶಿಪ್ ಇಟ್ಟಿದ್ದಾರೆ. ಅಲ್ಲಿ ವಿಜಯಲಕ್ಷ್ಮಿ ಅವರು ತುಂಬಾ ಲೈಫ್ ಹಾಳಾಗ್ತಾ ಇದೆ, ಅವ್ರ ಲೈಫ್ ತುಂಬಾ ಚೆನ್ನಾಗಿರ್ಬೇಕಂತ ಒಳ್ಳೆ ಭಾವನೆಯಿಂದ ಈ ರೀತಿ ಅವರು ಮಾಡಿರೋ ಕೆಲಸ ಇವತ್ತು ಅವರು ಪ್ರಾಣನೇ ತೆಗ್ದಿದೆ. ನನಗೆ ಗೊತ್ತಿದ್ದಂಗೆ ಇವರು ಹೊರಗಡೆ ಬರೋದಕ್ಕೆ ಡೌಟು, ಬೈಲ್ ಸಿಕ್ಕೋದು ಡೌಟು. ಯಾಕಂದ್ರೆ ಮರ್ಡರ್ ಕೇಸು ನಾನ್ ಬೇಲಬಲ್ ಅಲ್ಲೇ ಅರೆಸ್ಟ್ ಮಾಡಿದ್ದಾರೆ. ಹೊರಗಡೆ ಬರೋದು ತಿರ್ಗಾ 50-50 ಚಾನ್ಸಸ್ ಇದೆ, ಯಾರನ್ನೂ ನಂಬಕ್ಕಾಗಲ್ಲ. ಬಟ್ 100% ಜೆನ್ಯೂನ್ ಆಗಿದ್ರೆ ಇವ್ರ ಲೈಫ್ ಲಾಂಗ್ ಜೈಲೇ. ಅದು ಬಿಟ್ಟು ಎರಡು ಕಡೆ ಲೈಫ್ ಇತ್ತಲ್ಲ, ಇದರಲ್ಲಿ ಯಾವ್ದಾದ್ರು ಒಂದು ಒಳ್ಳೆ ಲೈಫ್ನ ಚೂಸ್ ಮಾಡಿ ಅವರು ಲೈಫ್ನ ಎಂಜಾಯ್ ಮಾಡ್ಕೊಂಡಿರ್ಬೋದು. ಅದು ಇಲ್ಲದೆ ಈ ಫ್ಯಾನ್ ಫಾಲೋಯಿಂಗ್ ಸ್ಟಾರ್ಸ್, ಈ ಸೆಲೆಬ್ರಿಟೀಸ್ ಹೆಸರು ಇತ್ತಲ್ಲ, ಮಟಾಶ್. ಅದಿಲ್ಲದೆ ಇವರು ಲಿವಿಂಗ್ ರಿಲೇಶನ್ಶಿಪ್ ಇತ್ತಲ್ಲ, VIP, VVIP, ಆ ಸ್ಟಾರ್ ಕ್ಯಾಟಗರೀಸ್, ಅದನ್ನು ಮುಗೀತು. ತಿರ್ಗಾ ಇವರು ಫಿಲಿಂ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಕ್ಕ ಆಗಲ್ಲ. ಸೊ ನಾಳೆ 100% ನಾನು ಹೇಳ್ತೀನಿ, ಇದಕ್ಕೂ ದರ್ಶನ್ ಅವರು ಮಾಡಿರೋ ಮರ್ಡರ್ಗೂ ಸಂಬಂಧ ಇಲ್ಲ ಅಂತ ಇನ್ನ ಬೇರೆ ಬೇರೆ ರೀಸನ್ ಅಲ್ಲಿ ಬೇರೆ ಬೇರೆ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಬರ್ಬೋದು. ಬಟ್ 100% ಇವತ್ತು ಈ ಡೇಟ್ ಗಂಟ ಇವರೇ ಮರ್ಡರ್ ಮಾಡಿದಾರಂತ 100% ಕನ್ಫರ್ಮ್ ಆಗಿದೆ. ಬಟ್ ದುಡ್ಡು ಅವ್ರ ಹತ್ರ ಜಾಸ್ತಿ ಇದೆ, ಎಕ್ಸ್ಚೇಂಜ್ ಆದ್ರೆ ಚೇಂಜಸ್ ಆಗ್ಬೋದು. ಇವಾಗ CBI ಹೊರಗಡೆ ಬರ್ಬೇಕಂತ ಹೇಳ್ತಾ ಇದ್ರೆ, CBI ಒಳಗೆ ಬರ್ಬೇಕಂತ ಹೇಳ್ತಾ ಇದ್ದಾರೆ. ಈ ಒಳಗೆ ಬರೋ CBI Darshan ಅವ್ರಿಗೆ ಫೇವರ್ ಆಗಿರ್ಬೋದು, ಇಲ್ಲ ನಮ್ಮ ಗೌರ್ಮೆಂಟ್ಗೆ ಫೇವರ್ ಆಗಿರ್ಬೋದು, ಯಾರು ಗೊತ್ತು ಯಾರಿಗುಂಟು. ಇವಾಗ ನಾನು ಇಷ್ಟು ರಂಪಟ ಹಾಕಿರೋ ಕಾರಣ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇದರಲ್ಲಿ ಬಂದಿರೋ ಒಂದು ಕಾಮನ್ ಮೆಸೇಜ್. ಸೊ ತುಂಬಾ ಜನ ಫೇಸ್ಬುಕ್ ಯೂಸ್ ಮಾಡ್ಬೋದು, ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ಬೋದು. ಸೊ ಇವರೆಲ್ಲ ಯೂಸ್ ಮಾಡೋ ಈ ರೀತಿಯಲ್ಲಿ ಈ ಮೆಸೇಜ್ನ ಮಿಸ್ಯೂಸ್ ಮಾಡಿ ತಮ್ಮ ಹೆಂಡತಿಗೆ ಈ ರೀತಿಯಲ್ಲಿ ಮಾಡ್ತೀರಾ ಅಂತ ಅವರು ದರ್ಶನ್ ಅವರು ಮರ್ಡರ್ ಮಾಡಿದ್ದಾರೆ. ಅದು ಇಲ್ಲದೆ ದರ್ಶನ್ ಹೇಳ್ತಾರಲ್ಲ, ನನ್ನ ಹೆಂಡತಿಗೆ, ಸೆಕೆಂಡ್ ಹೆಂಡತಿಗೆ ಅಸಲಿ ಲೀಲೆ ಮೆಸೇಜ್ ಹಾಕಿದ್ರು, ಫೋಟೋ ಹಾಕಿದ್ರು, ಪವಿತ್ರ ನೇ ಒಂದು ನಾರ್ಮಲ್ ಮೆಸೇಜ್ ಬಂದಿರೋದನ್ನ ನಾ ಕನ್ವರ್ಟ್ ಮಾಡಿ ಆ ರೀತಿಯಲ್ಲಿ ಕಳಿಸಿದ್ರು, ಈ ರೀತಿಯಲ್ಲಿ ಕಳಿಸಿದ್ರು ಅಂತ ದರ್ಶನ್ ಅವರು ಅಸಿಸ್ಟೆಂಟ್ ಹತ್ರ ಹೇಳಿ, ಅಸಿಸ್ಟೆಂಟ್ ಹೋಗಿ ದರ್ಶನ್ ಹತ್ರ ಹೇಳಿ ಈ ರೀತಿಯಲ್ಲಿ ರಂಪಟ್ ಆಗಿದೆ. ಬಟ್ ಅಲ್ಲಿ ನಡೆದಿರೋದೇ ಬೇರೆ. ಫ್ಯಾಮಿಲಿನ ಸೇವ್ ಮಾಡಕ್ ಹೋಗಿ ಅವ್ರ ಫ್ಯಾಮಿಲಿನ ಮಿಸ್ ಮಾಡ್ಕೊಂಡ ಪಾಪ. ಸೊ ಇವಾಗ ನಾನು ಮಾತಾಡಿರೋ ಪಾಯಿಂಟ್ಸು, ನಿಮಗೆ ಕೊಟ್ಟಿರೋ ಪಾಯಿಂಟ್ಸು ಇಷ್ಟ ಆಗಿದ್ರೆ ಕನ್ನಡದಲ್ಲಿ ದಯವಿಟ್ಟು ಇನ್ನ ಕಮೆಂಟ್ಸ್ನ ಅಪ್ಡೇಟ್ ಮಾಡಿ. ನಾನು ಇನ್ನ ಪದೇ ಪದೇ ದರ್ಶನ್ ಅವರ ಅಪ್ಡೇಟ್ಸ್ ಬಗ್ಗೆ ತಮಿಳಲ್ಲಿ, ಕನ್ನಡದಲ್ಲಿ ಎರಡು ಲ್ಯಾಂಗ್ವೇಜಲ್ಲೂ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಈ ರೀತಿಯಲ್ಲಿ ಸ್ಟಾರ್ಗಳನ್ನ ತಲೆಯಲ್ಲಿ ಇಟ್ಕೊಂಡು ಡ್ಯಾನ್ಸ್ ಆಡಬೇಡಿ. ತಪ್ಪು ಯಾರೇ ಮಾಡಿದ್ರು ತಪ್ಪೇ. ಅವ್ನು ದೊಡ್ಡವನಾಗಿರ್ಲಿ, ಚಿಕ್ಕವನಾಗಿರ್ಲಿ, ಬಡವರಾಗಿರ್ಲಿ, ಸಾವುಕಾರಾಗಿರ್ಲಿ, ರಿಚ್ ಮ್ಯಾನ್ ಆಗಿರ್ಲಿ, ನೋ ಪ್ರಾಬ್ಲಮ್. ಬಟ್ ಇವತ್ತು ಕರ್ನಾಟಕ ಗೌರ್ಮೆಂಟ್ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾವುದೇ ಪಕ್ಷ ಅದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿಲ್ಲ. ಪೊಲೀಸ್ ಅವರು ಸ್ಟ್ರೈಟ್ ಆಗಿ ಕಾನೂನನ್ನ ಕೈಯಲ್ಲಿ ತಗೊಂಡು ಆಕ್ಷನ್ ತಗೊಂಡಿದ್ದಾರೆ. I really salute for once again. So see you then, watching for next video. Thank you.